ಫ್ರೆಂಡ್ಸ್, ನಾನು ರೆಸಿಪಿಗೆ ಮುಂಚೆ ಬ್ಯೂಟಿ ಟಿಪ್ಸನ್ನು ಒಂದೊಂದಾಗಿ ಹೇಳೋಣ ಅಂತ ಅಂದ್ಕೊಂಡೆ. ನನಗೆ ಇಷ್ಟು ದಿನ ಬಿಡುವಿರಲಿಲ್ಲ, ಅದರಿಂದಾಗಿ ನಾನು ಇವತ್ತಿಂದ ಬ್ಯೂಟಿ ಟಿಪ್ಸನ್ನು ಒಂದೊಂದಾಗಿ ಬಿಡ್ತೀನಿ ರೆಸಿಪೀಸ್ ಜೊತೆ. ಇವತ್ತು ನಾನು ಫೇಸ್ ಸ್ಕ್ರಬ್ಬನ್ನು ಮಾಡೋದನ್ನು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಲೆಗ್ಸ್ಗೂ ಮಾಡ್ಬೋದು, ಹ್ಯಾಂಡ್ಸ್ಗೆ ಮಾಡ್ಬೋದು, ಮತ್ತು ಫೇಸ್ಗೆ ಕೂಡ ಮಾಡ್ಬೋದು. ಹಿಮಾಲಯ ಸ್ಕ್ರಬ್ಬನ್ನು ನಾನು ತೆಗೆದುಕೊಂಡಿದ್ದೀನಿ. ನೋಡಿ, ಹಿಮಾಲಯ ಫೇಸ್ ಸ್ಕ್ರಬ್ ಅಂತ ಇದೆ ನೋಡಿ, ಬ್ರೈಟನಿಂಗ್ ಫೇಸ್ ಸ್ಕ್ರಬ್ ಅಂತಿದೆ. ಇದನ್ನು ನಾನು ತೆಗೆದುಕೊಂಡಿದ್ದೀನಿ. ಮತ್ತು ಆಯುರ್ ಕ್ಲೆನ್ಸಿಂಗ್ ಮಿಲ್ಕ್ ಅಂತ ತೆಗೆದುಕೊಂಡಿದ್ದೀನಿ. ಆಯುರ್ ಕ್ಲೆನ್ಸಿಂಗ್ ಮಿಲ್ಕ್ ಇವೆರಡನ್ನು ನಾನು ಸ್ಕ್ರಬ್ ಮಾಡೋದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಹ್ಯಾಂಡ್ಸ್ಗೆ ಮಾತ್ರ ತೋರಿಸ್ಕೊಡ್ತೀನಿ ಇವಾಗ. ನೋಡಿ, ಕ್ಲೆನ್ಸಿಂಗ್ ಮಿಲ್ಕನ್ನು ನಾನು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ತಿದ್ದೀನಿ, ಜಾಸ್ತಿ ಬೇಡ. ಹ್ಯಾಂಡ್ಸ್ಗೆ ಮಾತ್ರ ತೋರಿಸ್ಕೊಡ್ತಾ ಇರೋದು ಇಷ್ಟು. ಮತ್ತು ಹಿಮಾಲಯ ಸ್ಕ್ರಬ್ಬು ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಈಗ ನಾವು ಮೊದಲು ಏನು ಮಾಡಬೇಕಂದ್ರೆ ಕ್ಲೆನ್ಸಿಂಗ್ ಮಿಲ್ಕನ್ನು ಮಾಡ್ಕೋಬೇಕಾಗತ್ತೆ ಮಸಾಜು. ನೋಡಿ, ಕ್ಲೆನ್ಸಿಂಗ್ ಮಿಲ್ಕ್ ತಗೊಂಡು ನೋಡಿ ಈ ರೀತಿ ನೀವು ಮಸಾಜ್ ಮಾಡ್ಕೋಬೇಕು. ಫೇಸ್ಗೂ ಅಷ್ಟೇ, ಹ್ಯಾಂಡ್ಸ್ಗೂ ಅಷ್ಟೇ, ಲೆಗ್ಸ್ಗೂ ಅಷ್ಟೇ. ಈ ರೀತಿ ನೀವು ಒಂದು 5 ನಿಮಿಷ ನೀವು ಮಾಡ್ಕೋಬೇಕು. ಕ್ಲೆನ್ಸಿಂಗ್ ಮಿಲ್ಕು ತುಂಬ ಹೊತ್ತು ಮಾಡಬಾರ್ದು, 5 ಮಿನಿಟ್ಸ್ ಮಾತ್ರನೇ ಮಾಡಬೇಕು. ಈ ರೀತಿ 5 ಮಿನಿಟ್ಸ್ ಆದಮೇಲೆ ನೀವು ನೋಡಿ ಈ ರೀತಿ 5 ಮಿನಿಟ್ಸ್ ಮಾತ್ರ ಮಾಡಿದ್ದಾದಮೇಲೆ ಅದು 5 ಮಿನಿಟ್ಸಲ್ಲೇ ತೊಳೆದು ಬಿಡಬೇಕಾಗತ್ತೆ. ಒಂದು ಬೌಲಲ್ಲಿ ನೀರಿಟ್ಕೊಂಡು ನೋಡಿ ಈ ಥರ ಕಾಟನ್ ಬಟ್ಟೆಯಿಂದ ಒರೆಸ್ಬಿಡಬೇಕು. 5 ಮಿನಿಟ್ಸ್ ಆದಮೇಲೆ ನೀಟಾಗಿ ಒರೆಸ್ಬಿಡಿ. ಈಗ ನಾನು 5 ಮಿನಿಟ್ಸ್ ಬಿಡ್ತಾ ಇಲ್ಲ, ನಿಮ್ಗೆ ತೋರ್ಸೋಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಸ್ಕ್ರಬ್ಬನ್ನು ತೆಗೆದುಕೊಂಡಿದ್ದೀನಿ, ಹಿಮಾಲಯ ಸ್ಕ್ರಬ್ಬು. ಆ ಸ್ಕ್ರಬ್ಬನ್ನು ನಾವು ಮಾಡೋಣ. ನೋಡಿ, ಈ ರೀತಿ ತೆಗೆದುಕೊಂಡು ಇದನ್ನು ಒಂದು 10 ನಿಮಿಷ ತುಂಬಾ ಪ್ರೆಸ್ ಮಾಡ್ದಿರ ಲೈಟಾಗಿ ಸ್ಮೂತಾಗಿ ಒಂದು 10 ನಿಮಿಷ ನೀವು ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ಫೇಸ್ಗೂ ಹ್ಯಾಂಡ್ಸ್ಗೂ ಲೆಗ್ಸ್ಗೂ ಯಾವುದಕ್ಕನ ಆಗಲಿ. ಜೆಂಟ್ಸ್ ಕೂಡ ಮಾಡ್ಕೋಬೋದು, ಲೇಡೀಸು ಮಾಡ್ಬೋದು. ಜೆಂಟ್ಸ್ ಅಂತಂದರೆ ಶೇವಿಂಗ್ ಪೂರ್ತಿ ಮಾಡೋರು ಮಾಡಬಾರ್ದು. ಶೇವಿಂಗ್ ಮಾಡಿದ ಒಂದು 4-5 ದಿನ ಬಿಟ್ಟು ಮಾಡ್ಕೋಬೋದು. ನೋಡಿ, ಈ ರೀತಿ ಮಾಡ್ಕೋಬೋದು. ಇದು ಒಂದು 10 ನಿಮಿಷ ಮಸಾಜ್ ಮಾಡಬೇಕಾಗತ್ತೆ. 10 ನಿಮಿಷ ಆದಮೇಲೆ ನೋಡಿ ಈ ರೀತಿ ಬಟ್ಟೆ ತೆಗೆದುಕೊಂಡು ಒರೆಸ್ಕೊಂಬಿಡಿ. ಒಂದು ವೇಳೆ ನೀವು ಈ ರೀತಿ ಮಸಾಜ್ ಮಾಡುವಾಗ ಒಣಗೋಯ್ತು ಅಂತ ಇಟ್ಕೊಳ್ಳಿ. ಒಣಗಿದಾಗ ಏನು ಮಾಡಬೇಕಂದ್ರೆ ನೋಡಿ, ಬಂಜಾರ ರೋಸ್ ವಾಟರ್ ಅಂತ ಬಂದಿದೆ, ನಾನು ಇಟ್ಕೊಂಡಿರೋದು. ನೀವು ಬೇಕಂತಂದರೆ ರೋಸ್ ವಾಟರನ್ನು ಯಾವುದಾದ್ರೂ ತೆಗೆದುಕೊಂಡು ಆ ರೋಸ್ ವಾಟರನ್ನು ಒಂದು ಸ್ವಲ್ಪ ಹಾಕಿ, ಒಂದು ಕಾಲು ಸ್ಪೂನು 10 ಒಂದು ಡ್ರಾಪ್ಸು ಹಾಕಿ, 10 ಡ್ರಾಪ್ಸ್ ಅಷ್ಟು ಹಾಕಿ ಅದನ್ನು ಮತ್ತೆ ಈ ರೀತಿ ಮಸಾಜ್ ಮಾಡ್ಕೋಬೋದು. ಇಲ್ಲಾಂದರೆ ರೋಸ್ ವಾಟರ್ ಇಲ್ಲ ಅಂತಂದರೂ ನೀರನ್ನು ಹಾಕಿ ಆದರೂ ಈ ರೀತಿ ಮಸಾಜ್ ಮಾಡ್ಕೋಬೋದು ಫ್ರೆಂಡ್ಸ್. 10 ನಿಮಿಷ ಆದಮೇಲೆ ಇದನ್ನು ನೀಟಾಗಿ ತೊಳೆದುಬಿಡಿ. ಆವತ್ತಿನ ದಿನ ನೀವು ಫೇಸ್ಗಾಗಲಿ ಹ್ಯಾಂಡ್ಸ್ಗಾಗಲಿ ನೀವು ಯಾವುದೇ ಸೋಪ್ ಆಗಲಿ ಪೌಡರ್ ಆಗಲಿ ಕ್ರೀಮ್ ಆಗಲಿ ಉಪಯೋಗಿಸಬಾರ್ದು. ನೀವೆಲ್ಲಾದರೂ ಹೋಗುವಾಗ ಒಂದು 3 ದಿನ ಮುಂಚೆ ಮಾಡಿಕೊಂಡ್ರೆ ಫುಲ್ ಗ್ಲೋ ಬಂದಿರುತ್ತೆ ಮತ್ತು ಶೈನಿಂಗ್ ಬಂದಿರುತ್ತೆ, ತುಂಬಾ ಅಟ್ರಾಕ್ಷನ್ ಆಗಿರುತ್ತೆ ಸ್ಕಿನ್ನು. ನೋಡಿ ಯಾವ ರೀತಿ ಇದೆ, ಮೊದಲಿಗೂ ಇವಾಗೂ ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನು 3 ಡೇಸ್ಗೆ ಫುಲ್ ಕಲರ್ ಬರುತ್ತೆ. ನೋಡಿ, ಇಲ್ಲಿಂದ ಮಾಡಿದ್ದೀನಿ, ಇಲ್ಲಿಂದ ಕಲರ್ ಬರ್ತಾ ಇದೆ, ಬಂದಿದೆ ನೋಡಿ. ಇನ್ನು ಫುಲ್ ಕಲರು ಬರುತ್ತೆ, ವೈಟನಿಂಗ್ ಬರುತ್ತೆ ಮತ್ತು ಶೈನಿಂಗು ಬಂದು ಗ್ಲೋ ಆಗಿ ಇರುತ್ತೆ ಫ್ರೆಂಡ್ಸ್. ಇದನ್ನು ನೀವು ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. Thank you. ಇನ್ನು ಮತ್ತಷ್ಟು ಬ್ಯೂಟಿ ಟಿಪ್ಸನ್ನು ನಾನು ಶೇರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಇನ್ನು ರೆಸಿಪಿಗೆ ಹೋಗ್ಬಿಡೋಣ. ಹಾಯ್ ಫ್ರೆಂಡ್ಸ್, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಮೂಲಂಗಿನ ರೈಸ್ ಬಾತ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಗ್ಯಾಸ್ಟ್ರಿಕ್ ಇರುವವರಿಗೆ ತುಂಬಾ ಉಪಯೋಗಕರವಾಗಿರುತ್ತೆ. ಈಗ ನಾವು ಒಂದು ಬಾಣಲಿನ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕೋಣ. ಒಂದು 3 ಸ್ಪೂನಷ್ಟು ಆಯಿಲನ್ನು ಹಾಕಿದ್ದೀನಿ. ರೈಸನ್ನು ಸ್ವಲ್ಪ ಮಾತ್ರ ನಾನು ತೆಗೆದುಕೊಂಡಿದ್ದೀನಿ. ಇದು ಗ್ಯಾಸ್ಟ್ರಿಕ್ ಇರುವವ್ರಿಗೆ ಮಾತ್ರ ನಾನು ಮಾಡಿಕೊಡ್ತಾ ಇರೋದು. ಈಗ ಅದಕ್ಕೆ ಆಯಿಲ್ಗೆ ಸಾಸಿವೆ ಸ್ವಲ್ಪ ಹಾಕೋಣ ಮತ್ತು ಜೀರಿಗೆ ಸ್ವಲ್ಪ ಹಾಕೋಣ. ಅದರ ಜೊತೆ ನೋಡಿ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಸ್ವಲ್ಪ ಹಾಕೋಣ. ನಿಮಗೆ ಜಾಸ್ತಿ ಬೇಕಂದರೆ ಹಾಕ್ಕೋಬೋದು, ನಂಜ್ಕೊಳಕ್ಕೆ ಬೇಕು ಆ ಅನ್ನದ ಜೊತೆ ಅಂತ ಅನ್ನಂಗಿದ್ರೆ, ಇಲ್ಲಾಂದರೆ ಕಡಿಮೆ ಸಾಕು ಅಂತ ಅನ್ನಂಗಿದ್ರೆ ಕಡಿಮೆನೇ ಮಾಡ್ಕೊಳ್ಳಿ. ಗ್ಯಾಸ್ಟ್ರಿಕ್ ಇರೋರು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡ್ರೆ ಒಳ್ಳೆಯದು. ಈಗ ನೋಡಿ, ಒಂದು ಒಣಮೆಣಸಿನ್ಕಾಯಿ, 3 ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಅದರ ಜೊತೆಗೆ ಬೆಳ್ಳುಳ್ಳಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಮತ್ತು ಈರುಳ್ಳಿ ಒಂದು ಸ್ವಲ್ಪ, ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಬಾಡಿಸೋಣ.
ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಫ್ರೆಂಡ್ಸ್. ಇದನ್ನು ವಾರಕ್ಕೊಮ್ಮೆ ಆದರೂ ಗ್ಯಾಸ್ಟ್ರಿಕ್ ಇರೋರು ಮಾಡ್ಕೊಳ್ಳಿ. ಹೊಟ್ಟೆ ಇನ್ಫೆಕ್ಷನ್ ಇರೋರು ಕೂಡ ತುಂಬಾ ಒಳ್ಳೆಯದಾಗುತ್ತೆ ಇದು, ಈ ರೆಸಿಪಿ. ಈಗ ನೋಡಿ, ಅರ್ಧ ಟೊಮೆಟೊ ಸಣ್ಣಕ್ಕಿರೋದನ್ನು ಹಾಕ್ತಾಯಿದ್ದೀನಿ. ಇದನ್ನು ತುಂಬಾ ಬಾಡ್ಸೋಕ್ಕೆ ಹೋಗಬೇಡಿ, ಸುಮ್ಮನೆ ಹಾಗೆ ಒಂದು ನಿಮಿಷ ಹಾಗೆ ಬಾಡಿಸ್ಬೇಕು ಅಷ್ಟೇ. ಈಗ ನಾನು ಸ್ವಲ್ಪ ಅರ್ಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಈಗಲೇ ರೈಸ್ಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಮೂಲಂಗಿನ ನಾನು ಸೇರಿಸ್ತಾ ಇದ್ದೀನಿ. ನೋಡಿ, ತುರಿದಿಟ್ಕೊಂಡಿದ್ದೀನಿ ಮೂಲಂಗಿ, ಇದನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಒಂದೇ ಒಂದು ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಲೋ ಫ್ಲೇಮಲ್ಲಿ ಸಿಮ್ಮನ್ನು ಫುಲ್ ಡೌನ್ ಮಾಡಿಬಿಟ್ಟು ಫ್ರೈ ಮಾಡ್ಕೊಳ್ಳೋಣ ಒಂದೇ ಒಂದು ನಿಮಿಷ. ಈಗ ನಾವು ರೈಸನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಕಲಿಸ್ಕೊಂಬಿಡೋಣ. ಈಗ ನಾವು ಹಾಗೆ ಲೋ ಫ್ಲೇಮಲ್ಲೇ ಒಂದು ನಿಮಿಷ ಹಾಗೆ ಕಲಿಸ್ತಾ ಇರೋಣ ರೈಸನ್ನು. ಯಾಕಂದರೆ ಮೂಲಂಗಿ ಎಲ್ಲ ರೈಸ್ಗೂ ಸರಿಯಾಗಿ ಸ್ಪ್ರೆಡ್ ಆಗಬೇಕಾಗತ್ತೆ. ಹಾಗಾಗಿ ನೀಟಾಗಿ ಕಲಸೋಣ. ಒಂದು ನಿಮಿಷ ಹಾಗೆ ಕಲಿಸ್ತಾ ಇದ್ದರೆ ತುಂಬಾ ರುಚಿಕರವಾದಂತಹ ಮೂಲಂಗಿ ರೈಸ್ ಬಾತು ರೆಡಿ ಆಗುತ್ತೆ. ಈಗ ಕಡೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ನಾವು ಉದುರಿಸೋಣ. ಕೊತ್ತಂಬರಿ ಸೊಪ್ಪು ಕೂಡ ಗ್ಯಾಸ್ಟ್ರಿಕ್ಕಿಗೆ ತುಂಬಾ ಒಳ್ಳೆಯದಾಗಿದೆ. ಅದರಿಂದಾಗಿ ಗ್ಯಾಸ್ಟ್ರಿಕ್ ಇರೋರು ಕೊತ್ತಂಬರಿ ಸೊಪ್ಪನ್ನು ತುಂಬಾ ಯೂಸ್ ಮಾಡಿದಷ್ಟು ತುಂಬಾ ಗ್ಯಾಸ್ಟ್ರಿಕ್ಕು ಕಡಿಮೆ ಆಗುತ್ತೆ. ಆಯಿತು, ರುಚಿಕರವಾದಂತಹ ಮೂಲಂಗಿ ರೈಸ್ ಬಾತು ಗ್ಯಾಸ್ಟ್ರಿಕ್ ಇರುವವರಿಗೆ. ಪ್ಲೀಸ್ ನಮ್ಮ Shantha star ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ತುಂಬ ರುಚಿಕರವಾದಂತಹ ಮೂಲಂಗಿ ರೈಸ್ ಬಾತ್ ರೆಡಿ ಆಯಿತು. Thank you, thank you very much. ವಾರಕ್ಕೊಮ್ಮೆ ಮಾಡಿ ತಿಂದು ನೋಡಿ, ನಿಮ್ಮ ಗ್ಯಾಸ್ಟ್ರಿಕ್ ಪ್ರಾಬ್ಲಮನ್ನು ದೂರ ಮಾಡುತ್ತೆ ಈ ರೈಸ್ ಬಾತು.